ಯಾವ ನಮ್ಮ ತಪ್ಸಿ ಗ್ರಾಮಸ್ಥರಿಗೆ ಕರೆ ಮುಗಿದು ಸಿರಬಾಗಿ ಹೇಳುವುದೇನಪ್ಪಾ ಅಂತಂದ್ರಣ,
ಏನಂತಪ್ಪ?
ಯಾವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನ್ ಮಾಡ್ಯಾರ ಮಾಸ್ತರ?
ಹೌದ, ಎರಡು ಮೇಳನು ಕರೆಸ್ಯಾರ.
ಯಾವ್ದ ದೇವ್ರ ಜಾತ್ರೆ ಇದು?
ಹಣ ಮತ್ತೊಂದು ಹೋಗ್.
ಹಾ ಹಾ ಯಾವ ನಮ್ಮ ಮಾರುತೇಶ್ವರ ಓಕಳಿಯ ನಿಮಿತ್ತವಾಗಿ ಏನ್ ಮಾಡ್ಯಾರ ಮಾಸ್ತರ್?
ಹ
ಬಹಳ ದೂರ ದೂರಿನ ಕಲಾವಂತರನ್ನ ಕರೆಸ್ಯಾರ.
ಏ ಕರ್ಸ್ಯಾರಲ್ಲ ತಮ್ಮ.
ಯಾವ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕ ಕಂಬಾಗಿ ಗ್ರಾಮದಿಂದ ಸುರೇಶ್ ಹಂಗರಗಿ ಸಾಕಿನ ಕಂಬಾಗಿ ಹಾಗೂ ಸಂಗಡಿಗರು ಮೂರು ಮಂದಿ ಬಂದಾರ್.
ಹ ಹೌದು. ಏನು ಬಂದೇವಲ್ಲ ತಮ್ಮ ಹಾಡ್ಲಾಕ
ಎದಕ್ ಬಂದಿರಿ? ಹಾಡೋದು ಅಟ್ಟ ಅಲ್ಲ ಮಾಸ್ತರ್, ಹಾಡಕ್ ಎಲ್ಲರಿಗೆ ಬರ್ತೈತಿ.
ಹಿಂಗ
ಇಲ್ಲಿ ನಿಮ್ಮ ಅಪ್ಪನ ಬೆಳೆಸಿ ಹೋಗ್ಬೇಕಿರ್ಲ.
ಹೌದಲ್ಲ?
ಅದಕ್ಕಾಗಿ ಮಾಸ್ತರ ಏನ್ ಹೇಳ್ಬೇಕಾಗೈತಿಪ್ಪ ಅಂತಂದ್ರ, ನಮ್ಮ ಸರಿಜೋಡಿ ಕಲಾವಂತರು ಯಾರು?
ಹೇಳಪ್ಪ ಏನಂತ? ಯಾರಪ್ಪ?
ಯಾವ ಬಸವನ ಬಾಗೇವಾಡಿಯ ತಾಲೂಕ ವಿಜಯಪುರ ಜಿಲ್ಲೆಯ ಮಶಿಬ್ನಾಳ ಗ್ರಾಮದಿಂದ ಯಾರು ಬಂದಾರು?
ಹೌದ, ವಿದ್ಯಾಶ್ರೀ.
ಯಾವ ವಿದ್ಯಾಶ್ರೀ ಮಶಿಬ್ನಾಳ ಅಂತೇಳಿ ಹೆಣ್ಣು ಮಗಳು ಬಂದಾಳ.
ಏ ಬಂದಾಳ ಹುಡುಗಿ.
ಅದಕ್ಕಾಗಿ ಅವ್ರ ಅವ್ವನ ಬೆಳಸಾಕಾಕಿ ಬಂದಾಳ.
ಏ ಬಂದಾಳ.
ಅದಕ್ಕಾಗಿ ಇವತ್ತಿನ ದಿನ ಹೆಂಗಪ್ಪ ಅಂತಂದ್ರ ತಪ್ಸಿ ಗ್ರಾಮ ಅಂದ್ರ ನೋಡ್ರಿ ಪ್ರಸಿದ್ಧ ಊರದ.
ಹೌದಲ್ಲ?
ಯಾಕಂದ್ರೆ ಈ ಡೊಳ್ಳಿನ ಪದೊಳಗ ತಪ್ಸಿ ಗೌಡ್ರಪ್ಪ ಅಂತಂದ್ರೆ ಇಡೀ ಮಹಾರಾಷ್ಟ್ರ, ಕರ್ನಾಟಕ, ಹಳ್ಳಿ, ಜಿಲ್ಲಾ, ತಾಲೂಕು, ಗ್ರಾಮಗಳಲ್ಲಿ ಎಲ್ಲಿ ಬೇಕಾದ್ರೆ ತಪ್ಸಿ ಗೌಡ್ರ ಅಂತೇಳಿ ಕೇಳಿದ ವಾಹಿನದ.
ಹ ಹೌದಲ್ಲ?
ಅದಕ್ಕಾಗಿ ಇವತ್ತು ಮಣಿ ಮಣಿಗೆ ಡೊಳ್ಳಿನ ಪದ ಕಲಾವಿದರದಾರ, ಇದು ಅಲ್ಲಾರ್ದ ಭಜನಾ ಪದ ಕಲಾವಿದರದಾರ, ಮತ್ತು ಇದು ಅಲ್ಲಾರ್ದ ಕರ್ಬಲ ಪದ ಕಲಾವಿದರದಾರ, ಇದು ಅಲ್ಲಾರ್ದ ಪಾರಿಜಾತ ಕಲಾವಂತರಂತರು ತುಂಬ್ಯಾರ.
ಅದಾರ ಅದಾರ ಅದಾರಲ್ಲ. ಹೌದ, ಬಹಳ ಮಂದಿ ಅದಾರ ತಮ್ಮ.
ಅದಕ್ಕಾಗಿ ಇದು ಅಲ್ಲಾರ್ದ ಮಾಸ್ತರ ಈ ನಾಗೇಶಿ ಮತ್ತು ಹರದೇಶಿ ಗೀಗಿ ಪದ ಕೇಳುವಂತ ಮಹಾಜ್ಞಾನಿಗಳ ಇಲ್ಲಿ ಗಣಪಂಡಿತರು ಕೂಡ್ಯಾರ.
ಹ ಹೌದ್ರಲ್ಲ?
ಅದಕ್ಕಾಗಿ ಇಲ್ಲಿ ಏನ್ ಹೇಳಬೇಕಾಗೈತಿ ಅಂದ್ರ, ಯಾವ ನಮ್ಮ ಸರಿಜೋಡಿ ಕಲಾವಂತರು, ಯಾಕಂದ್ರ ಮಾಸ್ತರ್ ನಮ್ಮ ಯಾವ ತಪ್ಸಿ ಗ್ರಾಮಸ್ಥರು ಏನ್ ಮಾಡ್ಯಾರ, ಬೇಡಿದಟ್ಟು ರೊಕ್ಕ ಕೊಟ್ಟಾರ್, ಬೇಡಿದಟ್ಟು ಊಟ ಕೊಟ್ಟಾರ್, ಬೇಡಿದಟ್ಟು ಚಾ ಕೊಟ್ಟಾರ್, ಬೇಡಿದಟ್ಟು ಇದು ಅಲ್ಲಾರ್ದ ಬಿಸಿಲೇರಿ ನೀರ್ ಕೊಟ್ಟಾರ್.
ಏನಂತ ಹೇಳುದಪ್ಪ? ಹಾ ಬಂದಾರಲ್ಲ, ಕೊಟ್ಟಾರಲ್ಲ. ಹೌದಲ್ಲ? ಹೌದು. ಏ ಕೊಟ್ಟಾರ.
ಅದಕ್ಕಾಗಿ ಇವತ್ತಿನ ದಿನ ಕಾರ್ಯಕ್ರಮ ಹೆಂಗಾಗಬೇಕು?
ಹೆಂಗ ಆಗ್ಬೇಕು ತಮ್ಮ?
ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಪೈಲೆ ಪ್ರಥಮದಾಗ ಎಲ್ಲಿದ್ದ, ಹೆಂಗಿದ್ದ, ನಮ್ಮ ಅಪ್ಪಣದಿಂದ ಜಗತ್ತು ಹೆಂಗ್ ಹೆಂಗ್ ನಿರ್ಮಾಣ ಆಗ್ಯದ, ಸೃಷ್ಟಿ ಹೆಂಗ್ ಹೆಂಗ್ ಆಗ್ಯದ, ನಮ್ಮ ಅಪ್ಪಣದಿಂದ ಇವ್ರ ರವುಗಳು ಎಲ್ಲೆಲ್ಲಿ ಮೆಟ್ಟಿಗೆ ಹತ್ಯಾರ ಅಂತ ಹೇಳ್ಕೋತ ಇವತ್ ನಮ್ಮ ಅಪ್ಪನ ನಾವು ದೊಡ್ಡವ್ರನ್ನ ಮಾಡಬೇಕು.
ಹಾ ಹೌದಲ್ಲ? ಹೌದು. ನಾವು ಗಂಡ ಹಾಡೋರು ಕರ್ಸ್ಬೇಕಲ್ಲ.
ಅದೇ ತೆರನಾಗಿ ಯಾವತ್ ನಮ್ಮ ಸರಿಜೋಡಿ ಕಲಾವಂತರು ಹೆಣ್ಣು ಮಗಳಿಗೆ ಒಂದು ಮಾತು ಹೇಳಬೇಕಾಗ್ಯದ.
ಹಾ ಏನಂತಪ್ಪ?
ಏನ್ ಹೇಳ್ಬೇಕಾಗ್ಯದ ಮಾಸ್ತರ?
ಹಾ
ಯಾಕಂದ್ರ ಪೈಲೆ ಪ್ರಥಮದಾಗ ನೀರು ನೀರು ಆಕಾರ ಇತ್ತು.
ಹೌದಲ್ಲ?
ಅವಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿಲ್ಲ, ಚಲನೆ ಇಲ್ಲ, ಮಲನೆ ಇಲ್ಲ.
ಹೌದು.
ಅವಾಗ ಮಾಸ್ತರ ಭೂಮಿ ಇದ್ದಿದ್ದಿಲ್ಲ, ಆಕಾಶ ಇದ್ದಿದ್ದಿಲ್ಲ, ನೀರು ಇದ್ದಿದ್ದಿಲ್ಲ, ಬೆಂಕಿ ಇದ್ದಿದ್ದಿಲ್ಲ, ಹವಾ ಇದ್ದಿದ್ದಿಲ್ಲ, ಗಾಳಿ ಇದ್ದಿದ್ದಿಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಲ್ಲ, ಪ್ರಾಣಿಗಳಿಲ್ಲ, ಪಕ್ಷಿಗಳಿಲ್ಲ, ಬೆಟ್ಟಗಳಿಲ್ಲ, ಗುಡ್ಡಗಳಿಲ್ಲ, ಮುತ್ತಗಳಿಲ್ಲ, ರತ್ನಗಳಿಲ್ಲ.
ಹೌದಲ್ಲ? ಹಾ ಹೌದು. ಹೌದು.
ಅವಾಗ ಯಾರ್ಯಾರು ಇಲ್ಲಾರ್ದಾಗ ಅವಾಗ ಯಾವ ಕಂಬಗಿ ಸುರೇಶನೂ ಇದ್ದಿದ್ದಿಲ್ಲ, ಈ ಮಶಿಬ್ನಾಳ ವಿದ್ಯಾನೂ ಇದ್ದಿದ್ದಿಲ್ಲ, ತಪ್ಸಿ ಗ್ರಾಮ ಇದ್ದಿದ್ದಿಲ್ಲ, ಗೋಕಾಕ ತಾಲೂಕು ಇದ್ದಿದ್ದಿಲ್ಲ, ಬೆಳಗಾವಿ ಜಿಲ್ಲಾ ಇದ್ದಿದ್ದಿಲ್ಲ, ಯಾರ ನರಮನುಷ್ಯರ ಪ್ರಾಣಿ ಪಕ್ಷಿ ಇದ್ದಿದ್ದಿಲ್ಲ.
ಅವಾಗ ಏನಾಯ್ತಪ್ಪ? ಹೌದು ಹೌದು ಹೌದ. ಯಾವ ಇದ್ದಿದ್ದಿಲ್ಲ.
ಏಕಾಕಾಲ ಏನಾಗಿತ್ತಪ್ಪ ಅಂದ್ರೆ ನೀರು ನಿರಾಕಾರ ಇತ್ತು.
ಹೌದಲ್ಲ?
ಅವಾಗ ಏನಾಗಿತ್ತಂದ್ರ ಭೂಮಿ ಮತ್ತು ಮ್ಯಾಲ ಆಕಾಶಕ್ಕ ಅವಾಗ ಏನಾಗಿತ್ತಪ್ಪ ಅಂದ್ರ ನೀರು ನಿರಾಕಾರ ಇದ್ದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಹದಿನಾಲ್ಕು ಸಾವಿರ ಕೋಟಿ ವರ್ಷ ನಿರಾಕಾರದಾಗ ಓ ಅಂತ ಒದರ್ತಿದ್ದ.
ಹಾ ಹಾ ಹೆಂಗಿದ್ದಪ್ಪ? ಹೌದಲ್ಲ?
ಅವಾಗ ನಿಮ್ಮ ಅವುಗಳು ಎಲ್ಲೆಲ್ಲಿ ಇಲ್ಲ, ನಿಮ್ಮ ದುರ್ಗವಿಲ್ಲ, ದ್ಯಾಮವಿಲ್ಲ, ಕಂಠವಿಲ್ಲ, ಕರೆವಿಲ್ಲ, ಪಾರ್ವತಿ ಇಲ್ಲ, ಲಕ್ಷ್ಮಿ ಇಲ್ಲ, ಸರಸ್ವತಿ ಇಲ್ಲ.
ಯಾರೂ ಇಲ್ಲ. ಹಾ
ಈ ಮಶಿವನಾಳ ಹುಡುಗಿ ಅಂತರೂ ಮೊದಲ ಹುಟ್ಟಿದಿಲ್ಲ, ನೀನು ಹುಟ್ಟಿವತ್ತ ಕಣ್ತೆರದಾಳ.
ಏ ತೆರೆದಾಳ.
ಯಾಕಂದ್ರ ತಂಗಿ ನಿನಗೆ ಹೇಳ್ಬೇಕಂದ್ರ ವಾರ್ನಿಂಗ, ನಿರಾಕಾರದಾಗ ನಿಮ್ಮವ್ವ ಎಲ್ಲಿದಾಳ?
ಹೇಳಪ್ಪ. ಹೌದು
ಈಗ ನೋಡಿ, ವಿದ್ಯಾಶ್ರೀ ಮಶಿವನಾಳ ಸಾಕಿನ ಮಶಿವನಾಳ ತಾಲೂಕು ಬಸವನ ಬಾಗೇವಾಡಿ ಜಿಲ್ಲಾ ವಿಜಯಪುರ ರಾಜ್ಯ ಕರ್ನಾಟಕ ದೇಶ ಭಾರತ್.
ಹೌದಲ್ಲ? ಹೌದು ಹೌದು.
ಈಗ ನಿನಗೆಲ್ಲ ಹೆಂಗ ಪತ್ತ ಐತಿಲ್ಲ, ನಿಮ್ಮವ್ವಾಗೂ ಇರ್ಬೇಕಲ್ಲ ತಳದಾಗ ಪತ್ತ.
ಹಾ ಏ ಇರಬೇಕಲ್ಲ ತಮ್ಮ.
ನಿಮ್ಮವ್ವನ ಹೆಸರೇನ್?
ಹಾ
ಬಯಲುವಾಣಿನ ಬಿಟ್ಟು ಹೇಳ್ಬೇಕು, ಪ್ರಕೃತಿನ ಬಿಟ್ಟು ಹೇಳ್ಬೇಕು, ಪೃಥ್ವಿ ಬಿಟ್ಟು ಹೇಳ್ಬೇಕು, ಆದಿಶಕ್ತಿನ ಬಿಟ್ಟು ಹೇಳ್ಬೇಕು, ಮಾಯಿನ ಬಿಟ್ಟು ಹೇಳ್ಬೇಕು, ಮತ್ ಇದು ಅಲ್ಲಾರ್ದ ವೇದವತಿನ ಬಿಟ್ಟು ಹೇಳ್ಬೇಕು, ಕ್ರತಾತ್ರೇತ ದ್ವಾಪರ ಕಲ್ವಿಗ ಇವ ನಾಲ್ಕು ಯುಗಗಳ ಮಾತ್ರ ಚಾಲ್ತಿ ಅದಾವ.
ಹೌದಲ್ಲ? ಹಾ ನಾಲ್ಕು ಯುಗಗಳು.
ಇದನ್ನ ಬಿಟ್ಟು ಇಪ್ಪತ್ನಾಲ್ಕು ಯುಗದೊಳಗೆ ನಿಮ್ಮ ಅವ್ವ ಎಲ್ಲಿದ್ದಳು?
ಹಾ ಬೇಕಲ್ಲ.
ಮುಂದೆ ಅವಾಗ ಕಳಂದರ ಬಿಗ, ಅಳಂದರ ಬಿಗ, ಜಲಂಧರ ಬಿಗ, ಮತ್ತ ಇದು ಅಲ್ಲಾರ್ದ ಮಳಂದರ ಬಿಗ, ಇಂಥವ್ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು ಯುಗಗಳದಾವು.
ಹಾ ಹೌದು ಹೌದಲ್ಲ?
ಪೈಲೆ ಪ್ರಥಮದಾಗ ನಿಮ್ಮ ಅವ್ವ ಎಲ್ಲಿದ್ಳು, ಯಾವ ರೂಪದಾಗಿದ್ಳು, ನಿಮ್ಮವ್ವ ಎಲ್ಲೆಲ್ಲಿ ಏನೇನು ನಿರ್ಮಾಣ ಮಾಡ್ಯಾಳ, ಜಗತ್ತು ಹೆಂಗ ಸೃಷ್ಟಿ ಮಾಡಿದ್ಳು, ನಿಮ್ಮವ್ವ ಏನ ಕಲ್ಲು ತಯಾರು ಮಾಡ್ಯಾಳೋ, ಮಣ್ಣು ತಯಾರು ಮಾಡ್ಯಾಳೋ, ಪ್ರಾಣಿ ತಯಾರು ಮಾಡ್ಯಾಳೋ, ಪಕ್ಷಿ ತಯಾರು ಮಾಡ್ಯಾಳೋ, ನಿಮ್ಮವ್ವ ಏನೇನು ತಯಾರು ಮಾಡ್ಯಾಳ, ಇದನ್ನ ನೀ ನನಗೆ ಹೇಳ್ಬೇಕು ಎಲ್ಲಿ ನನ್ನ ತಪಸಿ ಗ್ರಾಮದಾಗ.
ಹೌದು ಹೌದು ಹೌದಲ್ಲ? ಹಾ ಹಾ ಏ ಹೇಳಬೇಕಲ್ಲ ತಮ್ಮ.
ಇವತ್ತು ಮಾಸ್ತರ್ ಹಾಡಿಕೆ ಆದ್ರೆ ಹೆಂಗಾಗ್ಬೇಕ್ರಿ?
ಹೆಂಗ್ರಿ?
ಹಾಡಿಕೆ ಆದ್ರೆ ಹೆಂಗಪ್ಪ ಅಂತಂದ್ರೆ ಈ ಹೆಣ್ಮಗಳ ಸೀರಿ ಬಂದ ಹುಡುಗನ ದೋತ್ರಕ್ಕೆ ಟಚ್ ಆಗಬಾರ್ದು.
ಹೌದಲ್ಲ?
ನೀ ತಪ್ಪು ತಿಳ್ಕೊಂಡಿ ತಂಗಿ ಮತ್ತ.
ಮತ್ತೇನಪ್ಪ?
ಯಾಕಂದ್ರ ಸೀರೆ ಅಂದ್ರೆ ಯಾವ್ದಂದ್ರ ನಿನಗೆ ಹೇಳ್ತಾನೆ ಇಲ್ಲಿ ಅಧ್ಯಾತ್ಮ ವಿಷಯ ಅದ.
ಹೇಳಪ್ಪ.
ಸೀರೆ ಅಂದ್ರ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ.
ಹಾ
ಈ ಏಳು ಚರ್ಮದ ಸೀರಿವನ್ನು ಬಿಟ್ಟು ನನ್ನ ಜೀವಾತ್ಮ ಎಲ್ಲಿ ಏನೇನು ಕಾಯಕ ಮಾಡಿದ ನನ್ನ ಜೀವಾತ್ಮನ ಬಿಟ್ಟು ಇಲ್ಲ ಅನ್ನೋ ಅಂತದ್ ನಾ ಹೇಳ್ಬೇಕು.
ಏ ಹೇಳ್ಬೇಕಲ್ಲ.
ಇವತ್ತು ಪಂಚಕರ್ಣಿ ಆಗಲಿ, ಅಧ್ಯಾತ್ಮ ಆಗಲಿ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಮೂಲ ಸ್ತಂಭವಾಗಲಿ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ ಉಪನ್ಯಾಸಗಳ ಅಗಮ ನಿಗಮಗಳನ್ನು ಹಿಡ್ಕೊಂಡು ಕೇರಿಂದ ಇವತ್ತು ಇಲ್ಲಿ ಏನ್ ಮಾಡ್ಬೇಕಾಗ್ಯದ?
ಹೌದಾ? ಹೌದು ಹೌದು
ಕಾರ್ಯಕ್ರಮ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗಿತ್ಲ.
ಇವತ್ತು ಬಂದ ಕೇರಿಂದ ನಿನ್ನ ಸೀರೆ ದೋತ್ರಕ್ಕೆ ಟಚ್ ಆಗಬಾರ್ದು.
ಹೌದು.
ಇವತ್ತು ಬ್ರಾಹ್ಮಣ ಸಹಾಯ ಕೇಳಬಾರ್ದು, ವಿಷ್ಣು ಮಹೇಶ್ವರ, ಮತ್ತಿದು ಅಲಾರ್ದ ದೇವ ದೇವತೆಗಳ ದೈತರ ಸಹಾಯ ಕೇಳಬಾರ್ದು, ಇದು ಅಲಾರ್ದ ಗುರುವಿನ ಸಹಾಯ ಕೇಳಬಾರ್ದು, ಬಾಂಧಕೇರಿಂದ ಗಂಡನ ಸಹಾಯ ಕೇಳಬಾರ್ದು, ಕಂಬಗಿ ಹುಡುಗರನ ಸಹಾಯ ನೀ ಕೇಳಬಾರ್ದು.
ಹಾ ಹೌದಲ್ಲ? ಹೌದಲ್ಲ ತಮ್ಮ?
ಇವತ್ತು ನಿಮ್ಮ ಅವ್ವ ಎಲ್ಲಿದಾಳ, ನಿಮ್ಮ ಅವ್ವನದಿಂದ ಏನೇ ನಿರ್ಮಾಣ ಆಗೈತಿ, ಇವತ್ತು ನೀ ನಿಮ್ಮ ಅವ್ವನ ಬೆಳೆಸಿ ಹೋಗ್ಬೇಕು ಎಲ್ಲಿ?
ಹಾ
ಮಶಿಬನಾಳ ಗ್ರಾಮಕ್ಕ.
ಹೌದಪ್ಪ.
ಅದಕ್ಕಾಗಿ ನೋಡೋಣ ಮಾಸ್ತರ್, ಬಹಳ ಶಾನೆ ಅದಾಳ ಹೆಣ್ಣು ಮಗಳ.
ಹಾ
ನೋಡೋಣ ಹೆಂಗ ಹೆಂಗ ಬರ್ತಾಳ, ಯಾವ ದಾರಿ ಹಿಡಿತಾಳ ನೋಡೋಣ ಮಾಸ್ತರ.
ನೋಡಲ್ಲ. ಹೌದು
ಯಾಕಂದ್ರ ದೈವನು ಬಹಳ ಚಂದ ಕೂಡ್ಯದ.
ಹೌದಪ್ಪ.
ಯಾಕಂದ್ರ ನೋಡು ಮಾಸ್ತರ್, ಬಹಳ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ.
ಏನ್ ಟೈಮ್ ಇಲ್ಲಿ ಈಗ?
ಈ ನನ್ನ ದೈವದವರಿಗೆ, ತಾಯಿ ತಂದರಿಗೆ ಮತ್ತು ಗುರು ಹಿರಿಯರಿಗೆ, ನನ್ನ ಗೆಳೆಯರ ಬಳದವ್ರಿಗೆ ಹೇಳೋದೇನಂದ್ರ, ನಾವು ಏಕ ಸದಾಕಾಲ ಏಕ ಹಾಡ್ಕೋತ ಏನಿಲ್ಲ ಒಂದು ಆರೇಳು ಎರಡು ತಿಂಗಳಾತು ಎಡಬಿಡದೆ ಕಾರ್ಯಕ್ರಮ ನಡೆದಾವ ನಿಮ್ಮ ಆಶೀರ್ವಾದ ಭಗವಂತನ ಪುಣ್ಯದಿಂದ.
ಏನಂತಪ್ಪ? ಹೌದಲ್ಲ? ಹೌದಲ್ಲ?
ಅದಕ್ಕಾಗಿ ನಮಗೂ ಒಂದ್ ಸ್ವಲ್ಪ ದನಿಯೊಳಗೆ ಹೇರ್ಪೇರ್ ಆಗ್ಯಾವ.
ಏ
ಅದಕ್ಕಾಗಿ ಏನೋ ಒಂದು ಹಾಡಿನಲ್ಲಿ ತಪ್ಪಾಗಲಿ, ಹೇಳು ಕೇಳೋದ್ರಲ್ಲಿ ತಪ್ಪು ತಳಿಗಳಾಗಲಿ, ಒಂದು ಸೂರ ತಾಳ ಡಪ್ಪಿನಲ್ಲಿ ಏನೋ ತಪ್ಪು ತಳಿ ಆದ್ರೂ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪವನ್ನ ಮಾಡಿದ್ರೆ ತಪ್ಪು ಬದಿಗಿಟ್ಟು ಸರಿವನ್ನ ಹೆಂಗ ಸ್ವೀಕಾರ ಮಾಡ್ತಿರ್ಲ.
ಹೌದಾ? ಹಾ. ಹೌದು.
ಇವತ್ತಿನ ದಿನ ಯಾವ ಕಂಬಾಗಿ ಸುರೇಶ್ ಅಲ್ಲ, ಯಾವ ನಮ್ಮ ತಪ್ಸಿ ಗ್ರಾಮದ ಸುರೇಶ್ ಅದನ್ನ ಅಂತ ತಿಳ್ಕೊಂಡು ಎಲ್ಲಾರು ನೀವು ಮಣಿಮಗ ಅಂತೇಳಿ ಕೇಂದ್ರ ಅಪ್ಕೋಬೇಕಲ್ಲಿ ತಮ್ಮಲ್ಲಿ ವಿನಂತಿ.
ಹಾ. ಹೌದು.
ಬಹಳ ಮಾತಾಡೋದ್ರಲ್ಲಿ ನಾರ್ತಿಲ್ಲ ಮಾಸ್ತರ, ಯಾಕಂದ್ರ ಇಲ್ಲಿ ಒಂದು ನಾಲ್ಕು ಪದ ಹಾಡ್ತೀವಂದ್ರ ನಾವೇನು ದೊಡ್ಡ ಗಣಪಂಡಿತರಲ್ಲ.
ಬ್ಯಾಡಪ್ಪ. ಹೌದು.
ಈ ದೈವದ ಸೇವಾ ಮಾಡ್ತೀವಂದ್ರ ಹೆಂಗಿರ್ಬೇಕ್ರಿ?
ಹೆಂಗಪ್ಪ?
ಈ ದೈವದ ಸೇವಾ ಮಾಡ್ತೀವಂದ್ರ ನಾವು ದೈವದ ಪಾದ ತೆಳಗಿನ ಧೂಳಿದ್ದಂಗಿರ್ಬೇಕಾಗ್ತದ.
ಹೌದು ಹೌದು.
ಅದಕ್ಕಾಗಿ ಎಲ್ಲರಿಗೆ ಬಂದ ಕೇರಿಂದ ಕಾಲ ಬೀಳುದಾಗಂಗಿಲ್ಲ, ಟೈಮಿಂಗ್ ಅಭಾವ ಕಡಿಮೆ ಅದ.
ಹಾ. ಟೈಮ್ ಇಲ್ಲಿಗೆ. ಹೌದು.
ಇವು ಎರಡೂ ಮೈಕಗಳು ತಾಯಿ ತಂದೆಯ ಪಾದಗಳ ತಿಳ್ಕೊಂಡ ಕೇರಿಂದ ಈ ಮೈಕಕ್ಕ ನಮಸ್ಕಾರ ಮಾಡ್ತಾನೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿ.
ನಡೀಲಿಪ್ಪ.
ಏ ದೇವರಂದ್ರ ಸರವರಲ್ಲಿ ಭಕ್ತಿ ಇದ್ದಂಗ, ಏ ನರ ಮನುಷ್ಯರಿಗೆ ಬಂದು ತಾಯಿ ತಂದಿನೇ ದೇವರ. ತಾಯಿ ತಂದಿಲಿಂದ ಹುಟ್ಟಿ ಬಂದರ ಸರ್ವರೆಲ್ಲಾರ, ತಾಯಿ ತಂದಿಲಿಂದ ಹುಟ್ಟಿ ಬಂದ್ರು ಸರ್ವರೆಲ್ಲಾರ. ಏ ಗುಡ್ಡದೊಳಗ ಹುಟ್ಟಿದಂತ ಸಣ್ಣ ದೊಡ್ಡ ಮರಗಳಿಗೆಲ್ಲ ಏಳ ಕಟ್ಟಿ ನೀರ ಹಾಕತಾನ ಸೃಷ್ಟೇಶ್ವರ.
ಏನ್ ಮಾಡ್ತಾರಪ್ಪ?
ಅಲ್ಲ ಏ ನಮ್ಮ ಸಿದ್ಧ ಸಾಧಕರಿಗೆಲ್ಲ ಇದ್ದ ದೇವರ, ಎಂತ ಬುದ್ಧಿಗೇಡಿಗಳಿಗೆ ದೇವರಿದ್ದ ದ್ಯಾವರ. ನಾವು ನಿದ್ದಿಗಣ್ಣಾಗಿದ್ದಿವ ನಮಗ ಸಿಕ್ಕಿಲ್ಲ ಅವರ. ನಾವು ಖುದ್ದ ಇರೋದು ಬಬಲೇಶ್ವರ ತಾಲೂಕ ಕಂಬಾಗೆ ಓರ. ಏ ರಾಮ ಸಿಂಗ ಹೇಳಿದ ಕವಿಯ ಬಲ್ಲವರಿಗೆ ಬಾಳ ಸವಿಯ,
ಹೌದು ಹೌದು.
ಕೇಳೋ ಅಲ್ಲದಂತ ಜ್ಞಾನಿಗಳಿಗೆ ಬಾಳ ದೋಸ್ತರ. ಏಳ ಮೇಲಿ ಓ ರಾಜ ಗಾಲಿ ಬಾ ಸಾಹೇಬ ಆ ತಂದೆ ಆ ಸಾರ ವೇದ್ಯ ಬೋಲ್.
ವಿಠಲ ಬುದ್ಧಿಗೆ ಆ
ಎದಿ ಹೇಳಿದ ಮಶಿನಾಳ ಸಿದ್ಧಿಗೆ. ಆ ಕಂದ ರಾಮ ಸಿಂಗ ಬಂದ ನೋಡಿ, ಕಂದ ರಾಮ ಸಿಂಗ ಬಂದ.
ಏನ್ ಮಾಡ್ತಾರಪ್ಪ?
ಆ ವಂದನ ಮಾಡಿ ಹೇಳತಾನ,
ಹೌದಪ್ಪ.
ಕೇಳ ವಂದನ ಮಾಡಿ ಹೇಳತಾನ.
ಏನ್ ಹೇಳ್ತಪ್ಪ ಗುರುಗಳಿಗೆ ಬಂದು
ಹೇ ಕಂದ ರಾಮ ಸಿಂಗ ಬಂದ ವಂದನ ಮಾಡಿ,
ಹೇಳತಾನೋ.
ಏ ಸಂಧಿ ಸಂಧಿಗೆ ದೇವರಂತ ತುಂಬಿ ತುಳಿಕ್ಯಾನ. ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸೊಮ್ಮ ಕೊಂತಾನ. ಗುರುವೇ ದೇವರಿಗೆ ಅಂತ ನಡ್ಕೊಂಡ ಹೋಗ.
ದೇವರ ಮೇಲೆ ಭಕ್ತಿ ಜನ್ಮ ಇರ್ತಾನ.
ಆ ಓಂ ಗಣರಾಜ ಸದಾ ನಿನ್ನ ಪೂಜ, ಗಣರಾಜ ಸದಾ ನಿನ್ನ ಪೂಜ.
ರಾಜ ಸದಾ ನಿಮ್ಮ ಭೋಜ, ಬಾಗನ ರಾಜ ಸದಾ ನಿಮ್ಮ ಭೋಜ, ಓಗನ ರಾಜ ಸದಾ ನಿಮ್ಮ ಭೋಜ. ಆ
ಏ ಕಾಯಿ ಕರಪುರದ ಓದಿನ ಹೊಗೆಯ ಕರಕಿ ಕನಗಿಲ್ಲದ ಹೂವ ತಮಗ. ಏ ಕಾಯಿ ಕರಪುರದ ಓದಿನ ಹೊಗೆಯ ಕರಕಿ ಕನಗಿಲ್ಲದ ಆ ಕಳಸ ತಂಗಿ ಕಂಚಿನಾರುತಿ ಬೆಳಗುವೆ ಭಾರ. ಕಳಸ ತಮಗೆ ಕಂಚಿನಾರುತಿ ಬೆಳಗುವೆ. ಏ
ರಾಜ ಸದಾ ನಿಮ್ಮ ಪೂಜ, ಬಾಗನ ರಾಜ ಸದಾ ನಿಮ್ಮ ಪೂಜಾ ಬಾಗನ ರಾಜ ಸದಾ ನಿಮ್ಮ ಪೂಜಾ. ಆ
ಏ ಅಷ್ಟಗಂಧ ಮಹಾನಿಷ್ಠಿಲೆ ಧರಸಿ ಮುಟ್ಟಿ ಪೂಜೆ ಮಾಡುವೆ ಮ.
ಹೌದ
ಏ ಅಷ್ಟಗಂಧ ಮಹಾನಿಷ್ಠಿಲೆ ಧರಸಿ ಮುಟ್ಟಿ ಪೂಜೆ ಮಾಡ್.
ಮಠ
ಆ ಮುರಗಿ ಸೊಂಡಿ ಮುರಳೀಧರಣೆ ಮುಕುಂದಣಿ ಭಾರ. ಮುರಗಿ ಸೊಂಡಿ ಮುರಳೀಧರಣೆ ಮುಕುಂದಣೆ. ಏ
ಓ ರಾಜ ಸದಾ ನಿಮ್ಮ ಪೂಜಾ ಬಾಗನ ರಾಜ ಸದಾ ನಿಮ್ಮ ಪೂಜಾ ಬಾಗನ ರಾಜ ಸದಾ ನಿಮ್ಮ ಪೂಜಾ. ಆ
ಏ ದೇಶದೊಳಗಲೇ ಸಾದ ಎಳ್ಳ ಮೇಲಿ ವಾಸ ಮಾಡಿಕೊಂಡಿದ್ದೇನೆ. ಏ ದೇಶದೊಳಗಲೇ ಸಾದ ಎಳ್ಳ ಮೇಲಿ ವಾಸ ಮಾಡಿಕೊಂಡಿದ್ದೇನೆ. ಆ ಭೀಮು ಬಸಯ್ಯನವರ ಮುಂಭಾಗದಲ್ಲಿ ಭಾರ.
ಹೌದಪ್ಪ.
ಭೀಮು ಬಸಯ್ಯನವರ ಮುಂಭಾಗದಲ್ಲಿ ಏ
ಓ ರಾಜ ಸದಾ ನಿಮ್ಮ ಪೂಜಾ ಬಾಗನ ರಾಜ ಸದಾ ನಿಮ್ಮ ಪೂಜಾ ಬಾಗನ ರಾಜ ಸದಾ ನಿಮ್ಮ ಪೂಜಾ. ಆ
ಆ ಬಾಗನ ರಾಜ
ಸದಾ ನಿಮ್ಮ ಪೂಜಾ ಓಂ ರಾಜ ಸದಾ ನಿಮ್ಮ ಪೂಜಾ ಬಾಗನ ರಾಜ ಸದಾ ನಿಮ್ಮ ಪೂಜಾ. ಆ
ಹೆಸರು ಹೇಳ್ರಿ ಕಕ್ಕ, ಇರ್ತದ ಆಯರ್ ಕೊಟ್ಟವ್ರು.
ಮತ್ತೊಂದು ತಂದು ಹಾಕ್ರಿ.
ಯಾವ ನಮ್ಮ ಬಸವ ಕಾಕ ಇಟ್ಟಪ್ಪ ಧರ್ಮಟ್ಟಿ ಸಾಕಿನಿ ಯಾವ ನನ್ನ ತಪ್ಸಿ ಗ್ರಾಮದವರು ಅವರಾದ್ರೂ ಕೂಡ ಈ ಕೂಡಿದ ಸಭೆಯಲ್ಲಿ ತಂದು ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರ.
ಹೌದು ಹೌದು.
ಏನ್ ಹೇಳ್ತಾರ ಗೊತ್ತೈತಿ ಮಾಸ್ತರ?
ಏನಂತಾರಪ್ಪ?
ಕೊಟ್ಟದ್ದು ತನಗೆ ಪಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ತನಗೆ ಪಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತ್ತನ ಬೇಡ, ಕೊಟ್ಟದ್ದು ಕೆಟ್ಟಿತ್ತನ ಬೇಡ, ಕೈಲಾಸದಲ್ಲಿ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅನ್ನುವ ಹಾಗೆ ಅವರಾದ್ರೂ ಕೂಡ ಒಂದು ನೂರ ಒಂದ್ ರೂಪಾಯಿ ಬಹುಮಾನ ಕೊಟ್ಟಾರ.
ಹೌದ್ ಹೌದ್ ಹೌದ್. ಹಾ ಹಾ. ಹೌದ್ ಹೌದ್ ಹೌದ್. ಹೌದ್ ಹೌದ್.
ಅವರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಾರುತೇಶ್ವರ, ಬೀರಲಿಂಗೇಶ್ವರ, ಅಮೋಘಸಿದ್ದೇಶ್ವರ, ರೇವಣ ಸಿದ್ದೇಶ್ವರ, ಯಾವ ನಮ್ಮ ಮಾಳಿಂಗರಾಯ ಅವರ ಮಣಿತನದಲ್ಲಿ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸುವನು.